ಇವತ್ತು 2024ರ ಲೋಕಸಭಾ ಚುನಾವಣೆ ನಮ್ಮ ಮುಂದೆ ಬಂದಿದೆ. ಈ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಈ ಚುನಾವಣೆಯನ್ನು ಹಬ್ಬದ ರೀತಿಯಲ್ಲಿ ದೇಶದ ಮತದಾರ ಪ್ರಜೆಗಳು ಆಚರಣೆ ಮಾಡ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕರಾವಳಿ ಭಾಗದಲ್ಲಿ ಅಲ್ಲಲ್ಲಿ ನೋಟಾದ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನನಗೆ ಅನ್ನಿಸ್ತಾ ಇದೆ, ಇವತ್ತು ಏನು ನೋಟದ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರೆ ಅಂತಂದರೆ ಅದು ಈ ದೇಶದ ಪ್ರಜಾಪ್ರಭುತ್ವದ ವಿರುದ್ಧ ಮಾತಾಡ್ತಿದ್ದಾರೆ ಅಂತ ನನಗೆ ಅನಿಸುತ್ತೆ. ನೋಟ ಇರೋದು ಯಾರಿಗೆ ಅಂತಂದರೆ, ಈ ಸಮಾಜದಲ್ಲಿ ಯಾರಾದ್ರೂ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ದೇಶದ ವಿರೋಧಿಗಳಾಗಿದ್ದರೆ, ಈ ಸಮಾಜಘಾತುಕ ಕೆಲಸಗಳಲ್ಲಿ ತೊಡಗಿದರೆ ಅವರಂತ ಅಂಥ ಅಭ್ಯರ್ಥಿಗಳು ಎಲ್ಲರೂ ಇದ್ದಂಥ ಸಂದರ್ಭದಲ್ಲಿ ನೋಟವನ್ನು ಪ್ರಯೋಗ ಮಾಡಬೇಕು. ಆದರೆ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಕರಾವಳಿಯ ಸಂಸದರುಗಳು, ವಿಶೇಷವಾಗಿ BJPಯ ಸಂಸದರುಗಳು ಇವತ್ತು ದೇಶಕ್ಕೆ ಪೂರಕವಾಗಿ, ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ, ಇವತ್ತು ಮೋದಿಜಿಯವರು ಹಿಂದೂ ಸಮಾಜದ ಶಕ್ತಿವರ್ಧನೆಗಾಗಿ, ಹಿಂದೂ ಸಮಾಜದಲ್ಲಿ ಕಳೆದ 5 ಶತಮಾನಗಳಿಂದ ಹಿಂದೂ ಸಮಾಜಕ್ಕೆ ಕಪ್ಪು ಚುಕ್ಕೆ ಆಗಿರ್ತಕ್ಕಂಥ ರಾಮ ಅವತಾರ ಎತ್ತಿರ್ತಕ್ಕಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಅಲ್ಲಿ ರಾಮಲಲ್ಲನನ್ನು ಸ್ಥಾಪನೆ ಮಾಡಿದ್ದಾರೆ. ಹಿಂದೂಗಳು ತಮ್ಮ ಜೀವಿತಾವಧಿಯಲ್ಲಿ ಎಲ್ಲಿಯಾದರೂ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ತೀರ್ಥಯಾತ್ರೆ ಮಾಡಬೇಕು ಅಂತ ಯಾರಾದರೂ ಕೇಳಿದರೆ ನಮ್ಮ ನಂಬಿಕೆಯಲ್ಲಿ ಅದನ್ನು ಕಾಶಿ ಅಂತ ಹೇಳ್ತಿದ್ವಿ. ಅಂಥ ಕಾಶಿಯಲ್ಲಿ ಕಾಶಿ ಕಾರಿಡಾರನ್ನು ಮಾಡೋದ್ರ ಮೂಲಕ ಕಾಶಿ ವಿಶ್ವನಾಥನನ್ನು ಕೂಡ ಈ ಜಗತ್ತಿಗೆ ಅವನ ಶ್ರೇಷ್ಠತೆಗೆ, ಅವನ ಭಕ್ತರ ಏನು ಭಾವನೆಗೆ ಪೂರಕವಾಗಿ ಆ ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಇಷ್ಟೆಲ್ಲ ಹಿಂದೂ ಸಮಾಜಕ್ಕೋಸ್ಕರ ಮೋದಿಯವರ ನೇತೃತ್ವದ BJP ಸರ್ಕಾರ ಮಾಡ್ತಾ ಇರಬೇಕಾದ್ರೆ ನಮ್ಮ ಕರಾವಳಿ ನಡೀತಿರ್ತಕ್ಕಂಥ ನೋಟ ಯಾರ ವಿರುದ್ಧ ಅಂತಂದ್ರೆ ಅದು BJP ವಿರುದ್ಧ ಮಾಡೋದು ಅಂತ ನಮಗೆಲ್ರಿಗೂ ಕೂಡ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತು ನೋಟದ ವಿರುದ್ಧ ಯಾರಾದರೂ ಮಾತಾಡ್ತಿದ್ದಾರೆ ಅಂತಂದ್ರೆ ಅದು ಭಾಜಪದವರು ಮಾತಾಡ್ತಿದ್ದಾರೆ ಅಥವಾ ರಾಷ್ಟ್ರೀಯವಾದಿಗಳಾಗಿರ್ತಕ್ಕಂಥ ಪ್ರಜೆಗಳು ಮಾತಾಡ್ತಿದ್ದಾರೆ ಹೊರತು ಯಾವುದೇ ಕಾಂಗ್ರೆಸ್ ಸೇರಿದಂತೆ ಯಾವುದೇ ವಿರೋಧ ಪಕ್ಷಗಳು ನೋಟದ ವಿರುದ್ಧ ಮಾತಾಡ್ತಾ ಇಲ್ಲ. ಅದರ ಅರ್ಥ ಏನು ಅಂತಂದ್ರೆ, ಇವತ್ತು ಕಾಂಗ್ರೆಸ್ ಸೇರಿದಾಗ ಎಲ್ಲರೂ ಕೂಡ ನೋಟಕ್ಕೆ ಯಾರು ಪ್ರೇರೇಪಣೆ ಕೊಡ್ತಿದ್ದಾರಾ, ನೋಟ ಹಾಕಬೇಕು ಅಂತೇಳಿ ಯಾರೋ ಕುಪ್ರೇರಣೆಯನ್ನ ಕೊಡ್ತಾ ಇದ್ದಾರಾ, ಅವರ ಜೊತೆಗಿದೆ ಅಂತ ಅನಿಸ್ತಾ ಇದೆ. ಅದರ ಅರ್ಥ ಏನು ಅಂತಂದ್ರೆ, ಇವತ್ತು ಮೋದಿಯವರ ಏನು ಮೂರನೇ ಅವಧಿಗೆ ಅವರು ಪ್ರಧಾನಿಗಳಾಗಿ ಆಯ್ಕೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಕರಾವಳಿಯಿಂದ ಅವರ ತಂಡದಲ್ಲಿ ಸಂಸದರು, BJP ಸಂಸದರು ಇರಬಾರ್ದು ಅಂತಕ್ಕಂಥ ಒಂದು ಕೆಟ್ಟ ಭಾವನೆಯಿಂದ ಪ್ರಜಾಪ್ರಭುತ್ವಕ್ಕೆ ವಿರೋಧಿಯಾಗಿರ್ತಕ್ಕಂಥ ರೀತಿಯಲ್ಲಿ ಅವರೆಲ್ಲರೂ ಕೂಡ ನೋಟಕ್ಕೆ ಸಂಬಂಧಪಟ್ಟಂತೆ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಈ ಅಭಿಯಾನ ಗೆಲ್ಲೋದಿಲ್ಲ. ಯಾಕೆ ಅಂತಂದರೆ ಕಳೆದ 31 ವರ್ಷಗಳಿಂದ, 33 ವರ್ಷಗಳಿಂದ ಕರಾವಳಿಯಲ್ಲಿ ಬಿಜೆಪಿಯನ್ನು ಇಲ್ಲಿನ ಮತದಾರ ಪ್ರಜೆಗಳು ಗೆಲ್ಲಿಸ್ತಾ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಗೊತ್ತಿದೆ ಈ ದೇಶಕ್ಕೆ ಯಾರು ಬೇಕು ಅನ್ನೋದು ಗೊತ್ತಿದೆ. ಈ ಚುನಾವಣೆ ಇಲ್ಲಿರ್ತಕ್ಕಂಥ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಯ ಆಧಾರದಲ್ಲಿ ನಡೀತಕ್ಕಂಥ ಚುನಾವಣೆ ಅಲ್ಲ, ಇದು ದೇಶಕ್ಕೋಸ್ಕರ ನಡೀತಕ್ಕಂಥ ಚುನಾವಣೆ. ವಿಶೇಷವಾಗಿ ಈ ಸಲದ ಲೋಕಸಭಾ ಚುನಾವಣೆ ಈ ದೇಶಕ್ಕೆ ಸಂಬಂಧಪಟ್ಟಂತೆ ಅದು ಹಿಂದುತ್ವಕ್ಕಾಗಿ, ಅದು ಧರ್ಮಕ್ಕಾಗಿ ನಡೀತಕ್ಕಂಥ ಚುನಾವಣೆ. ಇಡೀ ದೇಶದ ವಿರೋಧ ಪಕ್ಷಗಳು ಮಾತ್ರ ಅಲ್ಲ, ಪ್ರಪಂಚದ ಬೇರೆ ಬೇರೆ ಕೆಟ್ಟ ಶಕ್ತಿಗಳೆಲ್ಲರೂ ಕೂಡ ಬಿಜೆಪಿಯನ್ನ, ಮೋದಿಯನ್ನ ಸೋಲಿಸಬೇಕು ಅಂತ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಇಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಈ ರೀತಿಯಾಗಿರ್ತಕ್ಕಂಥ ನೋಟಾದಂಥ ಕೆಟ್ಟ ಪ್ರೇರಣೆಗಳಿಗೆ ಮನ್ನಣೆಯನ್ನು ಕೊಡದೆ ನಾವೆಲ್ಲರೂ ಕೂಡ ರಾಷ್ಟ್ರೀಯ ವಿಚಾರ ಇಟ್ಟುಕೊಂಡು ರಾಷ್ಟ್ರೀಯತೆ ಆಧಾರದಲ್ಲಿ, ಹಿಂದುತ್ವದ ಆಧಾರದಲ್ಲಿ ಮೋದಿ ಹಾಗೆ ರಾಮ ಮಂದಿರ ಕಾಶಿಯನ್ನ ಕೊಟ್ಟಿರ್ತಕ್ಕಂಥ ಮೋದಿಯವರಿಗೆ ಬೆಂಬಲ ಕೊಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮತದಾನ ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.